ಇವತ್ತು ನಾವು ಮಲ್ಲಂದೂರ್ ಸಂತೆ ಒಳಗಡೆ ಇದ್ದೀವಿ. ಈ ಮಲ್ಲಂದೂರ್ ಸಂತೆನ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನ ಉದ್ಯೋಗ ಖಾತ್ರಿ ಯೋಜನೆಯಡಿ ಸಮಗ್ರವಾಗಿ ಅಭಿವೃದ್ಧಿಯನ್ನು ಪಡಿಸಲಾಗಿದೆ. ಈಗ ತಾವು ನೋಡ್ತಾ ಇದ್ದೀರಿ, ಪಕ್ಕದಲ್ಲಿ ಶೆಡ್ ನಿರ್ಮಾಣ ಮಾಡಿದೀವಿ. ಕೆಳಗಡೆ ಹಿಂದೆ ಎಲ್ಲ ನೆ- ಮಡ್ಡು ನೆಲ ಇತ್ತು. ಮಳೆಗಾಲದಲ್ಲೆಲ್ಲ ಕೆಸರಾಗಿ ಓಡಾಡ್ಲಿಕ್ಕೆ ಕಷ್ಟ ಆಗ್ತಿತ್ತು. ಈಗ ಎಂಟೈರ್ ಏರಿಯಾಕ್ಕೆ ಕಾಂಕ್ರೀಟ್ ಹಾಕಿ ಕೊಟ್ಟಿದೀವಿ. ಇದರಿಂದ ಎಲ್ಲ ಸಾರ್ವಜನಿಕರಿಗೆಲ್ಲ ತುಂಬಾ ಅನುಕೂಲ ಆಗಿದೆ. ಹಾಗೇನೆ ಸಂತೆ ಕಟ್ಟೆಗಳು ಇರ್ಲಿಲ್ಲ. ಸುಮಾರು ಎರಡು ಮೂರ್ ಮೂರ್ ಕಡೆ ನಾವು ಕಟ್ಟೆನೂ ಮಾಡಿದೀವಿ. ಹಾಗೇನೆ ಪಕ್ಕದಲ್ಲಿ ಮೇಲ್ಗಡೆ ಭಾಗದಲ್ಲಿ ಒಂದು ಕಟ್ಟೆ ಮಾಡಿದೀವಿ. ಹಾಗೇನೆ ಪಕ್ಕದಲ್ಲಿ ವೇಸ್ಟ್ ನೀರೆಲ್ಲ ಬ- ಸಂತೆ ಒಳಗಡೆನೆ ಬಂದು ಗಲೀಜ್ ಆಗ್ತಾ ಇತ್ತು. ಅದಕ್ಕೆ ಬಾಕ್ಸ್ ಚರಂಡಿ ಮಾಡಿ ಅದನ್ನ ಬೇರೆ ಕಡೆ ಡಂಪ್ ಮಾಡಿದೀವಿ. ಹಾಗೇನೆ ಆ ರಸ್ತೆ ಪಕ್ಕದಲ್ಲಿ ರಸ್ತೆನೂ ಕೂಡ ಮಡ್ ರಸ್ತೆ ಇತ್ತು, ಆ ರಸ್ತೆನೂ ಕೂಡ ಕಾಂಕ್ರೀಟ್ ಮಾಡಿದೀವಿ. ಒಟ್ಟಾರೆ ಸಂತೆಯನ್ನ ಸುಮಾರು ಇಪ್ಪತ್ತ್ ಮೂರುವರೆ ಲಕ್ಷದಲ್ಲಿ ಸಮಗ್ರವಾಗಿ ಅಭಿವೃದ್ಧಿ ಪಡಿಸಿದೀವಿ. ಇದರಿಂದ ಅಂತೆ ನಾವೇನು ಇದನ್ನ ಮಾಡ್ಕೊಟ್ಟಿದ್ರಿಂದ ಗ್ರಾಮಸ್ಥರು ಖುಷಿಯಾಗಿದ್ದಾರೆ ಮತ್ತು ಸಂತೆ ವ್ಯಾಪಾರಸ್ಥರು ಖುಷಿಯಾಗಿದ್ದಾರೆ. ಸಂತೆಗೆ ವ್ಯಾಪಾರಸ್ಥರು ಹಿಂದೆ ಭಾರಿ ಕಡಿಮೆ ಪ್ರಮಾಣದಲ್ಲಿ ಬರ್ತಾ ಇದ್ರು. ಈಗ ಸುಮಾರು ಅರವತ್ತರಿಂದ ಎಪ್ಪತ್ತು ಅಂಗಡಿ ವಿವಿಧ ರೀತಿ ಎಲ್ಲಾ ರೀತಿ ಸಾಮಗ್ರಿ ಸಿಗುತ್ತೆ. ಇಲ್ಲಿ ರೈತರು ತಾವು ಬೆಳೆದಂತ ಸಾಮಗ್ರಿಗಳು, ತರಕಾರಿ ಇರ್ಬೋದು, ಬೇರೆ ಬೇರೆ ಸಾಮಗ್ರಿಗಳು ತಂದು ಅವರೇ ವ್ಯಾಪಾರ ಮಾಡ್ಕೊಂಡು ಹೋಗ್ತಾರೆ. ಮತ್ ಜೊತೆಗೆ ಬೇರೆ ಚಿಕ್ಕಮಗಳೂರಿಂದ ಬೇರೆ ಬೇರೆ ಕಡೆಯಿಂದಲೂ ಕೂಡ ಸಂತೆ ವ್ಯಾಪಾರಸ್ಥರು ಬಂದು ವ್ಯಾಪಾರ ಮಾಡ್ಕೊಂಡು ಹೋಗ್ತಾರೆ. ಎಲ್ಲರೂ.
ಮಲ್ಲಂದೂರ್ ಸಂತೆ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಅಭಿವೃದ್ಧಿ ಪಡಿಸೋದಕ್ಕೆ ಅಂತ ಒಂದು ಪ್ಲಾನ್ ಹಾಕೊಂಡು ಆ ಪ್ಲಾನ್ ನಂತೆ ಕಟ್ಟೆಗಳನ್ನ ಕಟ್ಟಿ ಆಮೇಲೆ ಮೇಲೆಲ್ಲ ಟಾಪ್ ಸೀಟ್ ಹಾಕಿ ಎಲ್ಲಾ ರೀತಿಯಲ್ಲಿ ಅಭಿವೃದ್ಧಿ ಪಡಿಸೋದಕ್ಕೆ ಒಂದು ಯೋಜನೆ ಮಾಡಿಕೊಂಡು ಆ ರೀತಿಯಲ್ಲಿ ಯೋಜನೆ ಮಾಡಿ ಆ ಯೋಜನೆ ಮುಖಾಂತರನೇ ಇದಕ್ಕೆಲ್ಲ ಒಂದು ಅಭಿವೃದ್ಧಿ ಪಡಿಸೋದಕ್ಕೆ ಅನುಕೂಲ ಆಗಿದೆ. ಇದು ಮೊದ್ಲಿದ್ದ ತರ ಸಂತೆ ಆಗಿಲ್ಲ. ಯಾಕೆಂದ್ರೆ ಮೊದ್ಲು ನಾವು ನೋಡ ನೋಡ್ತಾ ಇದ್ದಾಗೆ ಬಹಳಷ್ಟು ಚಿಕ್ಕದಾದ ಸಂತೆ ನಡೀತಾ ಇತ್ತು. ಈಗ ಬರ್ತಾ ಬರ್ತಾ ಆ, ಈ ಸಂತೆಗೆ ಬರುವಂತ ವ್ಯಾಪಾರಸ್ಥರು ಆಮೇಲೆ ವ್ಯಾಪಾರ ಮಾಡೋರು ಬಹಳ ಜಾಸ್ತಿ ಆಗ್ತಾ ಬಂದ್ರು. ಹಾಗಾಗಿ ಸಂತೆನ ಅಭಿವೃದ್ಧಿ ಪಡಿಸ್ಬೇಕು ಅನ್ನೋ ಉದ್ದೇಶದಿಂದಲೇ ಇದೆಲ್ಲ ಒಂದು ಮಾಡೋದಕ್ಕೆ ದಾರಿಯಾಗಿದೆ. ಇತ್ತೀಚಿನ ದಿನಗಳಲ್ಲಿ ಆದಾಯನೂ ಸ್ವಲ್ಪ ಜಾಸ್ತಿ ಆಗ್ತಾ ಇದೆ. ಸಂತೆಯ ಹರಾಜಲ್ಲಿ ಸುಮಾರು ಎರಡು ಲಕ್ಷಕ್ಕೂ ಮಿಗಿಲಾಗಿ ಆದಾಯ ಬರ್ತಾ ಇದೆ. ಇದೆಲ್ಲ ಮೊದಲು ಬಹಳ ಕಮ್ಮಿ ಇತ್ತು. ಈ ಕಮ್ಮಿನೇ ಇವತ್ತೊಂದು ಅಭಿವೃದ್ಧಿ ಪಡಿಸೋದಕ್ಕೆ ದಾರಿ ಆಗ್ತಾ ಬಂದಂಗೆಲ್ಲ ನಮಗೆ ಅಭಿವೃದ್ಧಿಗೂ ಒಂದು ದಾರಿ ಆಗಿದೆ.
ನಮಸ್ತೆ, ನಾವು ಸುಮಾರು ಹದಿನೈದು ವರ್ಷದಿಂದ ಮಲ್ಲಂದೂರು ಸಂತೆ ವ್ಯಾಪಾರ ಮಾಡ್ತಿದ್ವಿ. ಈಗ ಕಳೆದ ವರ್ಷದಿಂದ ಸುಮಾರು ಒಳ್ಳೆ ಕಾರ್ಯಗಳನ್ನು ನಡೆದಿದ್ದಾವೆ. ಮತ್ತೆ ಸಂತೆಯಲ್ಲಿ ಹಳೆ ಸಂತೆ ಹೋಲಿಸಿದ್ರೆ ಈ ಸಂತೆ ತುಂಬಾ ಗೊಚ್ಚೆ ಮತ್ತೆ ಶೀಟಿನ ವ್ಯವಸ್ಥೆ ಇರ್ಲಿಲ್ಲ, ಕಟ್ಟೆ ವ್ಯವಸ್ಥೆ ಇರ್ಲಿಲ್ಲ. ಹಸಿಮಿನ ಗೊಚ್ಚೆ ನೀರೆಲ್ಲ ಅಲ್ಲಲ್ಲೇ ನಿಲ್ಲೋದು, ಅದು ದುರ್ವಾಸನೆ ಬರೋದು, ಜನನು ಬರಕ್ಕೆ ಹಿಂದೆ ಮುಂದೆ ನೋಡ್ತಿದ್ರು. ಈಗ ನರೇಗಾ ಯೋಜನೆಯಲ್ಲಿ ಸಂತೆ ಬ್ಯಾರವಳ್ಳಿ ಗ್ರಾಮ ಪಂಚಾಯತಿಯವರು ನಮಗೆ ತುಂಬಾ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಹೆಸರು ಪುಷ್ಪ. ನಾನು ಇಪ್ಪತ್ತೈದು ವರ್ಷದಿಂದ ವ್ಯಾಪಾರ ಮಾಡ್ತಿದ್ದೀನಿ. ಆದ್ರೆ ಮುಂಚೆ ಸಂತೆ ಬಂದು ಇದು ತುಂಬಾ ಗಲೀಜಾಗಿತ್ತು. ಕಾಲು ಇಡಕಂದ್ರೆ ಕಸ್ಟಮರ್ ಒಳಗ್ ಬರ್ತಾ ಇದ್ದಿಲ್ಲ, ಅಷ್ಟು ಕೆಸರು, ನೀರು, ಗೊಚ್ಚೆ ಎಲ್ಲ ಇತ್ತು. ಆದ್ರೆ ಇವಾಗ ಬಂದು ಗ್ರಾಮ ಪಂಚಾಯತ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಮಗೆ ಬೆಳಗಿಂದಾನೇ ಕಸ್ಟಮರ್ ಬರ್ತಾರೆ, ಜನ ಓಡಾಡಕ್ಕೆಲ್ಲ ತುಂಬಾ ವ್ಯವಸ್ಥೆ ಇದೆ, ತುಂಬಾ ಅನುಕೂಲ ಇದೆ, ಒಳ್ಳೆ ವ್ಯಾಪಾರ ಆಗುತ್ತೆ, ನಮ್ಗೆ ಯಾವ ತೊಂದ್ರೆನೂ ಇಲ್ಲ.
ಮಲ್ಲಂದೂರು ಸಂತೆ ತುಂಬಾ ಹದಗೆಟ್ಟೋಗಿತ್ತು. ತುಂಬಾ ಅಂದ್ರೆ ಆ ಮಳೆಗಾಲದಲ್ಲಿ ಆ ಸಂತೆ ಒಳಗಡೆ ಜನ ಬರಕ್ಕೆ ಅಸಹ್ಯ ಪಡೋರು. ತುಂಬಾ ಗೊಚ್ಚೆಗಳು, ಆ ಕಾಲಿಟ್ರೆ ಆ ಮಂಡಿ ಕಾಲು ಮುಳುಗೋದು, ಅಷ್ಟು ಗೊಚ್ಚೆ ಇರೋದು. ಸಂತೆಯಿಂದ ಮಲ್ಲಂದೂರು ಜನಗಳನ್ನೆಲ್ಲ ಗುಡ್ಡೆ ಹಾಕೊಂಡು ಈ ಒಂದು ಕೆಲಸಗಳನ್ನ ಸುಮಾರು ಆ ಕೆಲಸಗಳೇ ಆಗಿದೆ. ಆ ಈಗ ಬೇರೆ ಪಂಚಾಯಿತಿಗಳಿಗೆ ಹೋಲಿಸಿದ್ರೆ ನಮ್ ಸಂತೆ ಆ ತುಂಬಾ ಚೆನ್ನಾಗಿದೆ.